ಆ್ಯಂಕರ್ ಅನುಶ್ರೀ ರೋಷನ್ ಮೊದಲ ಬಾರಿ ಭೇಟಿಯಾಗಿದ್ದು ಎಲ್ಲಿ? ಒಂದು ಚಂದದ ಲವ್ ಸ್ಟೋರಿ ಇದು. ಇವರ ಲವ್ ಸ್ಟೋರಿಯಲ್ಲಿ ಅಪ್ಪು ಪ್ರಮುಖವಾಗಿಯೇ ಇದ್ದಾರೆ. ಹುಡುಗ ರೋಷನ್ ಕೂಡ ಪವರ್ ಸ್ಟಾರ್ ಫ್ಯಾನ್ ಆಗಿದ್ದಾರೆ. ಹುಡುಗಿ ಅನುಶ್ರೀ ಅಪ್ಪು ಅವರ ಅಪ್ಪಟ ಅಭಿಮಾನಿನೇ ಬಿಡಿ. ಇವರ ಮದುವೆಯಲ್ಲೂ ಅಪ್ಪು ಭಾವಚಿತ್ರವೂ ಇತ್ತು. ಪವರ್ ಸ್ಟಾರ್ ಪುನೀತ್ ಅವರನ್ನ ಅಷ್ಟೊಂದು ಪ್ರೀತಿಸುವ ಅನು ಮತ್ತು ರೋಷನ್ ಆ ದಿನ ಒಂದು ಮೀಟ್ ಆದ್ರು. ಇದೀಗ ದಾಂಪತ್ಯ ಜೀವನಕ್ಕೂ ಕಾಲಿಡುವಂತೆ ಮಾಡಿದೆ. ಇವರ ಲವ್ ಸ್ಟೋರಿಯ ಕೆಲವೇ ಕೆಲವು ಮಾಹಿತಿ ಇಲ್ಲಿದೆ ನೋಡಿ. ಅಪ್ಪು ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ಚಿಕ್ಕ ಮಕ್ಕಳಿಗೂ ಅಪ್ಪು ಅಂದ್ರೆ ತುಂಬಾ ಇಷ್ಟ ಆಗ್ತಾರೆ. ಆ್ಯಂಕರ್ ಅನುಶ್ರೀ ಅವರಿಗೂ ಅಪ್ಪು ಅಂದ್ರೆ ಇನ್ನಿಲ್ಲದಂತಹ ಅಭಿಮಾನ ಇದೆ, ಅಷ್ಟೇ ಪ್ರೀತಿನೂ ಇದೆ. ಆ ಪ್ರೀತಿ ಮತ್ತು ಅಭಿಮಾನದಿಂದಲೋ ಏನೋ ಅನುಶ್ರೀ ಬಾಳಲ್ಲಿ ಬಂದ ಹುಡುಗನು ಅಪ್ಪು ಅಭಿಮಾನಿನೇ ಆಗಿದ್ದಾರೆ. ಅಪ್ಪು ಅಭಿಮಾನಿಗಳು ಅಂದ್ರೆ ಅಪ್ಪು ಸಿನಿಮಾಗಳ ವಿಷಯದಲ್ಲಿ ಕನೆಕ್ಟ್ ಆಗೇ ಬಿಡ್ತಾರೆ. ಆದರೆ ಅನುಶ್ರೀ ಮತ್ತು ರೋಷನ್ ಕನೆಕ್ಟ್ ಆಗಿದ್ದು ಈ ಕಾರಣಕ್ಕೇನೆ ಅನಿಸುತ್ತೆ. ಪುನೀತ ಪರ್ವದಲ್ಲಿ ಪರಿಚಯ ಆಯಿತು, ಅಪ್ಪು ಸರ್ ಅವರೇ ನಮ್ಮ ಇಬ್ಬರನ್ನು ಸೇರಿಸಿದಂತಾಯಿತು ಅಂತ ಸ್ವತಃ ಅನುಶ್ರೀ ಹೇಳ್ಕೊಂಡಿದ್ದಾರೆ. ಜೀವನವನ್ನ ನಾನು ರೋಷನ್ ಸಿಂಪಲ್ ಆಗಿ ನೋಡ್ತೇವೆ. ನಾವಿಬ್ರು ಚಿಕ್ಕ ಚಿಕ್ಕ ವಿಷಯಗಳನ್ನ ಸೆಲೆಬ್ರೇಟ್ ಮಾಡ್ತೀವಿ. ಅವರಿಗೆ ಸಹಾಯ ಮಾಡುವ ಗುಣ ಇದೆ. ಅವರ ಫೋಟೋ ಕೂಡ ನಮ್ಮ ಮದುವೆ ಮಂಟಪ ಜಾಗದಲ್ಲಿ ಇಟ್ಟಿದ್ದೀವಿ. ಅಪ್ಪು ಸರ್ ಇರುವಿಕೆಯಲ್ಲಿ ನಮ್ಮ ಮದುವೆ ಆಗಿದೆ. ಶಿವರಾಜ್ ಕುಮಾರ್, ಗೀತಕ್ಕ, ರಚಿತಾರಾಮ್ ಸೇರಿದಂತೆ ಹಲವರು ಬಂದು ಆಶೀರ್ವಾದ ಮಾಡಿದ್ದಾರೆ. ನಾವಿಬ್ರು ಮದುವೆ ಆಗಿದ್ದೇವೆ, ನಮಗೆ ಜವಾಬ್ದಾರಿ ಇದೆ. ನಾವಿಬ್ರು ಈ ಜವಾಬ್ದಾರಿಯನ್ನ ಮುಂದುವರಿಸ್ಕೊಂಡು ಹೋಗಬೇಕು. ಮದುವೆ ಬಳಿಕ ಹೇಗೆ ಬದುಕ್ತೀವಿ ಅನ್ನೋದು ಮುಖ್ಯವಾಗುತ್ತೆ ಅಂತ ಅನುಶ್ರೀ ಹೇಳಿದ್ದಾರೆ. ಅನುಶ್ರೀ ಹಾಗೂ ರೋಷನ್ ಬೆಂಗಳೂರಿನ ಕಗ್ಗಲಿಪುರ ತಿಟ್ಟನಹಳ್ಳಿಯಲ್ಲಿಯೇ ಸಂಭ್ರಮ ಬೈ ಸ್ವಾಲೈನ್ಸ್ ಸ್ಟುಡಿಯೋ ಅಂತ ಇದೆ. ಇಲ್ಲಿಯೇ ಅನುಶ್ರೀ ಹಾಗೂ ರೋಷನ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಒಂದು ಮದುವೆ ಸಂಭ್ರಮದಲ್ಲಿ ಅಪ್ಪು ಭಾವಚಿತ್ರವನ್ನು ಇಡಲಾಗಿತ್ತು. ಈ ಮೂಲಕ ರೋಷನ್ ಮತ್ತು ಅನುಶ್ರೀ ತಮ್ಮ ಅಭಿಮಾನವನ್ನ ಹೀಗೆ ತೋರಿದ್ದಾರೆ. ರೋಷನ್ ಅಪ್ಪು ಅಭಿಮಾನಿ ಅಲ್ಲದೆ ಒಳ್ಳೆ ಕುಕ್ ಕೂಡ ಆಗಿದ್ದಾರೆ. ಮಹಾನಟಿ ಟೈಮ್ ಅಲ್ಲಿಯೇ ಅನುಶ್ರೀ ಎಲ್ಲರಿಗೂ ರೋಷನ್ ಅವರನ್ನ ಪರಿಚಯ ಮಾಡಿಸಿದ್ದಾರೆ. ರೋಷನ್ ಮಾಡುವ ಬಿರಿಯಾನಿಯನ್ನು ತಿನ್ನಿಸಿದ್ದಾರೆ. ಹಾಗಾಗಿಯೇ ಅನುಶ್ರೀ ಅವರಿಗೆ ಪರಿಚಯ ಇರೋ ಅಷ್ಟು ಆಪ್ತರಿಗೂ ರೋಷನ್ ಬಗ್ಗೆ ಗೊತ್ತಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಅನುಶ್ರೀ ಮತ್ತು ರೋಷನ್ ಮದುವೆ ಅದ್ದೂರಿಯಾಗಿಯೇ ನಡೆದಿದೆ. ಎಲ್ಲರೂ ಬಂದು ಶುಭ ಹಾರೈಸಿದ್ದಾರೆ ಅಂತಲೇ ಹೇಳ್ಬೋದು.